Let's start with kitchen cleaning in Varamahalakshmi festival. Friends, ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಟಫ್ ಅನ್ನಿಸ್ತಾ ಇದೆ, ಕ್ರಿಟಿಕಲ್ ಕಂಡೀಷನ್. ಇಟ್ಕೊಳ್ರಿ ಇಟ್ಕೊಳ್ರಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ತಿಂಡಿ ಅಂದರೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ತಿಂಡಿ ಜೋಳದ ರೊಟ್ಟಿ ಮತ್ತು ಪಲ್ಯ, ಸೊಪ್ಪು ಮತ್ತು ಹುರುಳಿಕಾಯಿನ ಹಾಕಿ ಪಲ್ಯ ಮಾಡಿದ್ದೀನಿ. ಬೇರೆ ಬೇರೆ ಕೆಲಸನೂ ಕೂಡ ಇದೆ. ಅಂದರೆ ಸ್ವಲ್ಪ ಗಿಡಗಳ ಹತ್ರ ಕೆಲಸ ಇದೆ, ಹಾಗೆ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇನ್ನೇನು ಹಬ್ಬ ಹತ್ರ ಬಂತಲ್ಲ, ಅದಕ್ಕೋಸ್ಕರ ಬನ್ನಿ ಶುರು ಮಾಡ್ತಾ ಇದ್ದೀನಿ ವ್ಲಾಗ್ನ. ನೀವು ಕೂಡ ಜೋಳದ ರೊಟ್ಟಿ ಎಲ್ಲ ಯಾವ ಥರ ಹಾಕ್ತೀರಾ? ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ನಮಗೆ ಸ್ವಲ್ಪ ಅವ್ರ ಥರ ಹಾಕೋದಕ್ಕೆ ಕಷ್ಟ ಅಂತ ಅನ್ಸುತ್ತೆ. ಅವ್ರು ಎಷ್ಟು ತೆಳುವಾಗಿ ರೊಟ್ಟಿ ತೊಡ್ತಾರೆ ಅಂದರೆ ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ. ನಾನು ಅಕ್ಕಿ ರೊಟ್ಟಿನ ತುಂಬ ತೆಳುವಾಗಿ ಮಾಡ್ತೀನಿ, ಜೋಳದ ರೊಟ್ಟಿ ಕೂಡ ತಕ್ಕ ಮಟ್ಟಿಗೆ ಮಾಡ್ತೀನಿ. ಬನ್ನಿ, ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ. ತಿಂಡಿ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಕೊಟ್ಟ ಮೇಲೆ ಬೀಟ್ರೂಟ್ ಇತ್ತು ಅಂತೇಳಿ ಜ್ಯೂಸ್ನು ಕೂಡ ರೆಡಿ ಮಾಡಿಬಿಡೋಣ, ಆಮೇಲೆ ಇನ್ನು ಅಡುಗೆ ಮನೆ cleaning ಹಿಡಿದ್ರೆ ಮಾಡೋಕ್ಕೋಗೋದಿಲ್ಲ ಅಂತೇಳಿ ಜ್ಯೂಸ್ ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ರೇಖಾ ಬಂದಿದ್ದಾಳೆ. ನನಗೆ ಅದು ಗೊತ್ತಿಲ್ಲ ರೇಖಾ ಬಂದಿದ್ದಾಳೆ ಅಂತ. ನಮ್ಮೂರಲ್ಲೊಬ್ಬರು ಬೀಟ್ರೋಟ್ನ ಜಾಸ್ತಿ ತಿಂತಾಯಿದ್ರು. ಅವಾಗ ನಾನು ಅಯ್ಯೋ ಇದೇನು ಇವ್ರು ಡೈಲಿ ಬೀಟ್ರೋಟ್ ತಿಂತಾರಲ್ಲ ಅಂತ ಅಂತ ಇದ್ದೆ. ನನಗಷ್ಟು ಇಷ್ಟ ಆಗ್ತಿಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅವಳು ಹುಷ್ ಅಂತ ಅಂದ್ಕೊಂಡು ಸೈಲೆಂಟಾಗಿ ಹಿಂದೆ ಬಂದಳು ನೋಡಿ, ನನಗೆ ಭಯನೇ ಆಗೋಯ್ತು.
ಬಾ.
ಏನ್ ತಿಂಡಿ?
ಪೂರಿ ಚೆನ್ನ ಮಸಾಲ.
ಪೂರಿ ಚನ್ನ ಮಸಾಲ.
ಹ್ಮ್ ಬರ್ತಾ ಇದೆ.
ಅದೇ ಹೇಳಿಲ್ವಾ ಅವರು ಬೀಟ್ರೋಟ್ ಊರಲ್ಲಿ ಡೈಲಿ ತಿನ್ಬೇಕಾದ್ರೆ ಅಪ್ಪ ಹೆಂಗ್ ತಿಂತಾರ ನೀವಿ, ತಿನ್ಬೇಕು ಅನ್ನೋದು ಈಗ ಗೊತ್ತಾಗ್ತಾ ಐತಿ.
ಹ್ಮ್
ಹಂಗೆ ಪಲ್ಯದಲ್ಲಿ ಇಷ್ಟ ಆಗಲ್ವಲ್ಲ, ಅದಕ್ಕೆ ಜ್ಯೂಸ್ ರೆಡಿ ಮಾಡ್ತಾ ಇದ್ದೀನಿ.
ಹ್ಮ್ ನೀನು ಒಬ್ಳೇನಾ ಎಲ್ಲರೂ ಕುಡಿತಾರ?
ನಿಮ್ ಬಾವನ್ ಕುಡಿತೈತೆ, ಇವನ್ ಕುಡಿತಾನ? ಹೂ ಹೂ ಹೆಂಗಾಡ್ತಾನ ನೋಡಲ್ಲಿ, ಈ ಹೆಂಗಾಡ್ತಾನ ಹಿಂಗೆ. ನಾನು ಬಲವಂತೇನಿಲ್ಲ, ಇಷ್ಟ ಕುಡಿತಾರ ಅವ್ರು. ಈಗ ನೀನ್ ಕುಡಿತೀಯಾ?
ಹ್ಮ್.
ಸಕ್ಕರೆ ಕರಗ್ಬೇಕು, ನನ್ನಿನ್ನು ತಿಂಡಿ ಆಗಿಲ್ಲ.
ಸಕ್ಕರೆ ಬೇಡ, ಉಪ್ಪು ಉಪ್ಪು ಹಾಕು ಸಂಗೀತ.
ಸೊಪ್ಪು ನೋಡು, ನೀನ್ ಕೊಟ್ಟು 3 ದಿವಸ ಆಯ್ತು, ಇನ್ನೂ ಯಾರಿಗೂ ಕೊಟ್ಟಿಲ್ಲ.
ಅಯ್ಯೋ, ಅದನ್ನ ಎಷ್ಟೈತೆ ಸೋರ್ಸೋದು.
ಯಾರು ಅವತ್ತು ಬೇಬಕ್ಕರ್ ಬಂದಿದ್ರಲ್ಲ ಅವತ್ತು ತಂದಿದ್ರ?
ಹ್ಮ್.
ಬರೀ ಇದು ಕೊತ್ತಂಬರಿ ಸೊಪ್ಪು ಒಂದೇ ಅಂತ ಇದ್ದಿದ್ದು?
ಹ್ಮ್.
ಹಾ, ಅಲ್ಲ ಬೇರೆ ಏನು ಹಾಕಿಲ್ವಂತೇನೆ?
ಹ್ಞೂ, ಅಷ್ಟೇ ತಂದೆ. ಇಲ್ಲ, ಇನ್ನು ಬಂದಿಲ್ಲ, ಕೊಡೋ ಥರ ಇಲ್ಲ.
ಬೇರೆದು ಹಾಕ್ಯವ್ರ? ಈಗ ಹೋಗಿ ನಿನ್ ಲೋಟಕ್ಕೆ ಹಾಕೇ ಇಲ್ಲ, ಅಲ್ಲಿ ಲೋಟಕ್ಕೆ ಹಾಕು.
ಏನೋ ಬದನೆ ಗಿಡ.
ನಾನು ಅಷ್ಟ್ರಲ್ಲಿ ರೊಟ್ಟಿ ತಿಂತೀನಿ, ಇನ್ನೂ ತಿಂದಿಲ್ಲ. ನಿಂದೆಲ್ಲ ಅಡುಗೆ ಆತ.
ಹ್ಮ್.
ನಾನಿನ್ನು ಇವತ್ತು ಆಚೆ ಸೊಪ್ಪು ತೊಳೆಯೋಣ ಅಂತಿದ್ದೀನಿ. ಹೋಗಲ್ ಮಳ್ಳಾಕತ್ತ ಕತ್ರಕಿ.
ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಕರಗಿಲ್ವಾ ಸಕ್ಕರೆ?
ನೀನು ತಿಂಡಿ ತಿಂದು ಕುಡಿ ಮತ್ತೆ, ಈಗ ಯಾಕೆ ಲೋಟ ತಗೊಂಡು?
ಬಿಡು ಬಿಡು, ನೀನು ಬಿಡ್ತಾ ಕರಕೇಳಿ, ನಾನು ಆಮೇಲೆ ಕುಡಿತೀನಿ.
ಹ್ಞೂ, ಹಂಗೆ ಇರಲ್ಲ ಹಂಗಾದ್ರೆ ಬಟ್ಲಲ್ಲಿ.
ಇವತ್ತೊಂದು ಲೋಟ ಹಾಲು ವೇಸ್ಟ್ ಮಾಡ್ದ.
ಓಕೆ.
ಬಂತಿದಂಗೆ ಹೊಟ್ಟಸ್ತಿತ್ತಾ, ಒಂದು ದೊಡ್ಡ ಲೋಟ ಹಾಕಿಸ್ಕೊಂಡ್ಬಿಟ್ಟು ಪುರಿ ಹಾಕು ಪುರಿ ಹಾಕು ಅಂದ.
ಹ್ಞೂ,
ಮಾತಾಡೋ ಮಾತಾಡೇನೋ ಆಗಲ್ಲ.
ಹಾಲಿಗ ಅದೇನು
ಹಾಲಿಗೆ
ಹಾಲು ಪುರಿ ಪುರಿ ಹಾಕ್ಯಣಲ್ಲ ಯಾರು.
ಹಾಕ್ಕೊಳಲ್ವ?
ಕಾಫಿಗೆ ಹಾಕಂತಾರಪ್ಪ.
ಇಷ್ಟು ದೊಡ್ಡ ಲೋಟ ಹಾಕಿಸ್ಕೊಂಡ ಪುರಿ ಹಾಕಿ ಅವು ಏನೋ ಒಂದ್ ಸ್ವಲ್ಪ ಜಾಸ್ತಿ ದಿನದವೇನೋ ನೋಡು. ಸ್ಮೆಲ್ ನೋಡು, ಏನಾಯ್ತಾ ಸ್ಮೆಲ್ಲು? ಏನಾಯ್ತಾ?
ಏನೋ ಒಂಥರ.
ಒಂಥರ ಅಂದ್ರೆ ಒಂಥರ ಅಂದ್ರೆ ಒಂಥರ ಆಯ್ತಾ?
ಅಲ್ಲ, ಎಣ್ಣೆ ಇತ್ತ ಮುಖ ನೋಡಿ, ಇಲ್ಲಿ ದಪ್ಪ ಥರ, ಇಲ್ಲಿ ಹಿಂಗೆ.
ಹ್ಮ್.
ತಲೆ ಕೂದಲು.
ಹ್ಞೂ.
ಮುಸ್ರಿ ಚೆಲ್ದ ಫುಲ್ ಒಂದ್ ಲೋಟವ ಮಜ್ಜಿಗೆ ಹಾಲ್ನುವ ಇದ್ನುವ. ಇವತ್ತು ಇಲ್ದು ದಾರಲ್ಲಿ ಪೂರ್ತಿ ಕೊಟ್ಟಿದ್ನಾ ಚೆಲ್ಲಿ, ಆಮೇಲೆ ಇನ್ನೊಂದು ಬೇಕು ಅಂತ ಹಾಲು.
ಅಯ್ಯೋ, ನಮ್ಮ ಮನೆ ಕುರ್ಸಿಗೆ ಹಾಕಿವ್ನಾ ಇರ್ಸಿದ್ರೆ.
ಆಮೇಲೆ ಇನ್ನೊಂದು ಲೋಟ ಹಾಲು ಕುಡ್ದ. ಕಡಿಮೆನೇ ಇದ್ದಿದ್ದು.
ಹ್ಞೂ
ಇನ್ನೊಂದು ಸ್ವಲ್ಪ ಎಲ್ಲ ಮದುವೆಗಳಿಗೆ ಫಂಕ್ಷನ್ ವೇರ್ ಚೆನ್ನಾಗಿ ಸಖತ್ತಾಗಿದ್ದಾವೆ. 1000 ರೂಪಾಯಿಗೆ, 1500ಕ್ಕೆ, 2000ಕ್ಕೆಲ್ಲವ ಚೆನ್ನಾಗಿದ್ದಾವೆ ಇದ್ದಾವೆ.
ಹ್ಞೂ, ಮನೆಗೆ ಸ್ಟೆಪ್ ಸ್ಟೆಪ್ ಎಲ್ಲ ಚೆನ್ನಾಗಿರ್ತವೆ. ಹ್ಞೂ,
ನೋಡಿದ್ರೆ ತಗೊಬೇಕು ಅನ್ಸುತ್ತೆ.
ಸುಮ್ಮನೆ ಬಾಡಿಗೆ ತಗೊಂಬರದ ಏನಿಲ್ಲ.
ಡಾಲರ್ ದೊಡ್ಡದ, ಇಯರಿಂಗ್ಸ್ ದೊಡ್ಡದಾಯ್ತಾ?
ಇದು ಇನ್ನೊಂಚೂರು ದೊಡ್ಡದ ಬಂದೈತೆ, ಇದು ಚಿಕ್ಕದ ಬಂದೈತೆ, ಸರಿ ಆಯ್ತು.
ಇದು ಡ್ರೆಸ್ಗಳಿಗೆ ಇಕ್ಕೊಂಡ್ರೆ ದೊಡ್ಡದು ಅನ್ಸುತ್ತೆ, ಸೀರೆಗೆ ಸರಿ ಆಯ್ತು.
ಇಷ್ಟಿರ್ಲಿಲ್ಲ ಅಂದರೆ ಸೀರೆ ಇಟ್ಕೋಬೇಕು. ಸ್ಯಾರಿ ಫಂಕ್ಷನ್ ವೇರ್.
ನಾನಿದು ಒಂದೇ ತಂದಿದ್ದು. ನಿಧಾನಕ್ಕೆ ನೋಡಕ್ಕೆ ಟೈಮ್ ಇಲ್ಲ, ನಿಧಾನಕ್ಕೆ ನೋಡಿದ್ರೆ ತರ್ಬೋದಾಯ್ತು. ಬಾ ಎತ್ತಿಕ್ಕಿ, ಇವಾಗ ಟೈಮ್ ಆಯ್ತು. ಕೂಡ ಅವಳು ಬಂದಮೇಲೆ ತಿಂಡಿ ಮುಗಿಸಿ ಈಚೆ ಬಂದ್ವಿ. ಯಾಕಂತಂದರೆ ಇಲ್ಲಿ ಇದ್ದಂಥ ಗಿಡಗಳನ್ನೆಲ್ಲ ತೆಗೆದುಬಿಟ್ಟಿದ್ದೆ. ಯಾಕಂತಂದರೆ ಅವೆಲ್ಲ ಜಾಸ್ತಿ ದಿನದ್ದಾಗಿತ್ತು, ಚೆನ್ನಾಗಿ ಆಗ್ತಿರಲಿಲ್ಲ, ಮಣ್ಣಲ್ಲಿ ಏನೇ ಸಾರಾಂಶ ಎಲ್ಲ ಇರಲಿಲ್ಲ. ಅದಕ್ಕೋಸ್ಕರ ಈ ಜಾಗಕ್ಕೆ ಈಗ ಚಿಕ್ಕ ಚಿಕ್ಕ ಶೋ ಪ್ಲ್ಯಾಂಟ್ಗಳನ್ನೆಲ್ಲ ತರೋಣ ಅಂತೇಳಿ ತರೋದಕ್ಕೂ ಅಲ್ಲಿವರೆಗೂ ಟೈಮ್ ಇದೆಯಲ್ಲ ಅಂತೇಳಿ ಸ್ವಲ್ಪ ದಂಟಿನ ಬೀಜಗಳಿದ್ದು ಅವನ್ನ ತೊಳೆಯೋಣ, ಸೊಪ್ಪು ಬರಲಿ ಅಂತ ಹೇಳಿ ಒಂದು ಲೈನ್ಗೆ ದಂಟಿನ ಸೊಪ್ಪು, ಇನ್ನೊಂದು ಲೈನ್ಗೆ ಬೇರೆ ಯಾವುದಾದ್ರೂ ಸೊಪ್ಪನ್ನು ತೊಳೆಯೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೆ. ರೇಖಾ ಬಂದಿದ್ಲಲ್ಲ, ಅವಳ ಹತ್ರ ಮಾತಾಡ್ತಾ ನೋಡೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು ಅಂತ ಹೇಳಿದ್ದೆ. ಅದಕ್ಕೆ ಅವಳು ಕೂಡ ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ಲಲ್ಲ, ಅವಳೇನ ಕೊಡಲಿ ನಾನು ಉದುರಿಸ್ತೀನಿ ಸೊಪ್ಪಿನ ಬೀಜವ ಅಂತ ಹೇಳಿ ಇಸ್ಕೊಂಡು ಸೊಪ್ಪಿನ ಬೀಜನ ಅವಳೇ ತೊಳೆದ್ಲು. ನಾನು ಈ ರೀತಿ ತೊಳೆದ ಮೇಲೆ ತೊಳೆಯೋದಕ್ಕೆ ಮಣ್ಣೆಲ್ಲ ಸ್ವಲ್ಪ ಉದುದ್ರಾದರೆ ನೀರೆಲ್ಲ ಬೇಗ ಅಬ್ಸರ್ವ್ ಮಾಡಿ ಬೇಗ ಸೊಪ್ಪಿನ ಬೀಜಗಳು ಮೇಲೆ ಬರುತ್ತೆ ಮೊಳಕೆ. ಮಣ್ಣು ಲೂಸ್ ಇರಬೇಕು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೆ. ಅವಳಲ್ಲಿ ವೈಜಯಂತಿ ಮಣಿದೊಂದು ಗಿಡ ಇತ್ತು, ಅದನ್ನು ನಮ್ಮ ಮನೆಯವರು ತೆಗೆದಿದ್ರು, ಅಲ್ಲಿ ನೆಲ್ಲಿ ಹತ್ರ ತೊಂದರೆ ಆಗ್ತಿದೆ ಅಂತ. ಆ ಮಣಿಗಳೆಲ್ಲ ನೆಲಕ್ಕೆ ಉದುರಿದ್ವಲ್ಲ, ಅವನು ಸ್ವಲ್ಪ ಆರಿಸ್ಕೊತಾ ಇದ್ಲು, ಎಷ್ಟು ಚೆನ್ನಾಗಿದೆ ಇಷ್ಟೊಂದು ಥರ ಎಲ್ಲ ಉದುರಿದೆ ಅಂತ ಹೇಳಿ. ಅವನ್ನ ಆರಿಸ್ಕೊಂಡ್ಮೇಲೆ ಸೊಪ್ಪಿನ ಬೀಜನೂ ಕೂಡ ತೊಳೆಯೋದಕ್ಕೆ ಹೆಲ್ಪ್ ಮಾಡಿದ್ಲು. ಮೊದಲೆಲ್ಲ ಈ ಸೊಪ್ಪಿನ ಬೀಜನ ತೊಳಿಬೇಕಾದ್ರೆ ಮರಳನ್ನು ಮಿಕ್ಸ್ ಮಾಡ್ಕೊಂಡು ತೊಳೆಯೋರಂತೆ. ಯಾಕಂತಂದರೆ ಅವು ಒಂದೇ ಹತ್ರ ಬೀಳ್ತವೆ, ಸಣ್ಣಗಿರ್ತವಲ್ಲ, ಹುಟ್ಟೋ ಹತ್ರ ಹುಟ್ಟುತ್ತವೆ, ಇಲ್ಲ ಹತ್ರ ಖಾಲಿ ಇರುತ್ತೆ ಅಂತೇಳಿ. ಅದಕ್ಕೋಸ್ಕರ ಮಣ್ಣೆಲ್ಲ ಮಿಕ್ಸ್ ಮಾಡ್ಕೊಳೋರು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಆದರೂ ಕೂಡ ನಾವು ಇಷ್ಟೇ ಇಷ್ಟು ಜಾಗಕ್ಕಲ್ವ, ಅದಕ್ಕೆ ಸ್ವಲ್ಪ ದಟ್ಟಕ್ಕೆ ತೊಳಿ, ಸ್ವಲ್ಪ ಬೀಜ ಜಾಸ್ತಿ ದಿನದವು ಹುಟ್ಟುತ್ತೋ ಹೇಗೋ ಅಂತ ಹೇಳ್ತಾ ಇದ್ದೆ. ಆಲ್ರೆಡಿ ಈ ಥರನೇ ತೊಳೆದ್ಲು. ಅದು ಸ್ವಲ್ಪ ಜಾಸ್ತಿ ದಿನದೇ ಬೀಜ, ಅಂದರೆ ಸೊಪ್ಪಿನ ಬೀಜಗಳು, ಅವು ಏನು ಹುಟ್ಟುತ್ತೆ ಏನೋ ಗೊತ್ತಿಲ್ಲ, ನೋಡೋಣ ಯಾವಾಗಲಾದರೂ ಆದರೆ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಅವಳು ಉದುರಿಸಿದ ಮೇಲೆ ನಾನು ಸ್ವಲ್ಪ ಮಣ್ಣಿಗೆಲ್ಲ ಮಿಕ್ಸ್ ಮಾಡ್ಕೊಂಡು ಬರ್ತಾಯಿದ್ದೆ. ಈ ಥರ ಸೊಪ್ಪುಗಳನ್ನೆಲ್ಲ ನಮಗೆ ಮೊದಲು ನಮ್ಮೂರಲ್ಲಿ ನಮ್ಮಪ್ಪ ನಮ್ಮಮ್ಮ ಅವರೆಲ್ಲ ಮಾಡೋರೆಲ್ಲ, ಆ ಕೆಲಸನೂ ಕೂಡ ನಮಗೇನು ವಸ್ತು ಅಂತ ಏನು ಅನಿಸಲ್ಲ, ಅದೆಲ್ಲ ನೋಡಿದ್ದೀವಿ. ಹಾಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಮಕ್ಕಳಲ್ಲಿ ಎಷ್ಟು ಮಾಡಬೇಕೋ ಅಷ್ಟು ಆ ಕೆಲಸನೂ ಕೂಡ ಮಾಡಿದ್ದೀವಿ. ನೋಡಿದ್ರೆ ಸಾಕಲ್ವ, ಎಲ್ಲ ಕೆಲಸನೂ ಮಾಡಿರಲೇಬೇಕು ಅಂತ ಏನಿಲ್ಲ, ಅನುಭವಕ್ಕೆ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಸೊಪ್ಪಿನ ಬೀಜ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನಿಂಗಿಗೆ ಲೇಟ್ ಆಯಿತು. ಅವಳು ಕೂಡ ಇನ್ನೂ ಅಡುಗೆ ಮಾಡಿರಲಿಲ್ಲ. ಕರಿಬೇವಿನ ಸೊಪ್ಪು ಬೇಕಿತ್ತು ಅಂತ ಮನೆ ಹತ್ರ ಬಂದಿದ್ಲಲ್ಲ ಅಂತ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವಳು ಹೊರಡ್ತೀನಿ, ಟೈಮ್ ಆಯಿತು, ಮನೆ ಹತ್ರ ಕೆಲಸ ಇದೆ ಅಂತ ಹೋದ್ಲು. ನಾನು ಕೂಡ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಸೊಪ್ಪಿನ ಬೀಜ ಅಂದರೆ ಒಂದೇ ಒಂದು ಲೈನಿಗೆ ತೊಳೆದ್ವಿ, ಇನ್ನೊಂದು ಲೈನಿಗೆ ತೊಳಿಲಿಲ್ಲ, ಅದನ್ನ ಯಾವಾಗಲಾದ್ರೂ ತೊಳ್ಕೊಂಡ್ರಾಯ್ತು ಅಂತ.
Let's start with kitchen cleaning in Varamahalakshmi festival. ಶುರು ಕರ್. ದೇವ್ರೇ ಬೇಗ ಬೇಗ ಮುಗ್ಸಪ್ಪ, ಅಡಿಗೆ ಮನೆ ಕ್ಲೀನ್ ಮಾಡು. ಅಯ್ಯಪ್ಪ, ನೋಡಿದ್ರೆ ಆಗುತ್ತೆ ಭಯ. ಯಪ್ಪ, ಇದೇನ್ ತುಂಬಿದೆಯೋ ನೋಡಿ ಫ್ರೆಂಡ್ಸ್, ನಾನು ಅಡಿಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬಾ ಟಫ್ ಅನ್ನಿಸ್ತಾ ಇದೆ, ಕ್ರಿಟಿಕಲ್ ಕಂಡೀಷನ್. ಇಟ್ಕೊಳ್ರಿ ಇಟ್ಕೊಳ್ರಿ, ಕೆಳಕ್ಕೆ ಇವಾಗ ಇಡಿಯಮ್ಮ ಕೆಳಕ್ಕೆ ನೋಡ್ರಿ.
ಏನು?
ಇದು ಫುಲ್ ಹಿಂಗಾಗಿತ್ತು.
ಅದಕ್ಕೆ ತುದಿ ನಿಂತ್ಕೋಬೇಡ, ಮಧ್ಯಕ್ಕೆ ನಿಂತ್ಕ.
ಧೂಳೆಲ್ಲ ಕಡಿಮೆನೆ, ಆದ್ರೆ ಪಾತ್ ನೋಡ್ರಿ, ಇದು ಪೂರ್ತಿ ಶಾವಿಗೆ ಹೊತ್ತದು. ಹಾ, ರಿಪೇರಿ ಮಾಡಕ್ಕಾಗಲ್ವೇನ್ರಿ ಇದನ್ನ?
ಆಗಲ್ಲ ಬಿಡ.
ಹಾ, ಏನೋ ಒಂದು ನಟ್ಟಿಲ್ಲ ಅಷ್ಟೇ ಕಣ್ರಿ. ಅಯ್ಯೋ, ಅಯ್ಯೋ, ಏಕ ಸಾಮಾನಿದೆ. ಇದು ಜರ್ಗಿಸ್ಕೊಂಡು ಜರ್ಗಿಸ್ಕೊಂಡು ಫಸ್ಟ್ ಇದ್ರಾಗಿರೋನೆಲ್ಲ ಖಾಲಿ ಮಾಡ್ಕೊಂಡೋಣ. ಕೆಳಗೆ ತೆಗ್ದಿಕ್ಕೊಂಡು ಫುಲ್ ಒಂದ್ಸತಿ ಒರೆಸ್ಬಿಟ್ಟು ನೀರು ಒಣಬಟ್ಟೆಲಿ ಮತ್ತು ಅವನ್ನೆಲ್ಲ ಕ್ಲೀನ್ ಮಾಡಿ ಜೋಡ್ಸೋಣ. ಕೆಲಸ ಶುರು ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತಾ, ಜಾಸ್ತಿ ವಿಡಿಯೋ ಮಾಡ್ಕೊಂಡೆ ತೋರ್ಸೋದು ಕಷ್ಟ. ಈ ಕಡೆಗೆ ಬರ್ರಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೆಗಿತೀನಿ. ಒಟ್ಟಿನಲ್ಲಿ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡೇ ಮಾಡ್ತೀನಿ. ತಗ ಸಾಕು.
ಮೊದಲು ಕಾಲದ ಅಡುಗೆ ಮನೆಗಳೇ ಚೆಂದ ಅಂತ ಈಗ ಅನ್ನಿಸ್ತಾ ಐತೆ. ಯಾಕಂತಂದರೆ ಆ ಬಾಕ್ಸ್ಗಳನ್ನೆಲ್ಲ ತೆಗ್ದು ಕೆಳಗಿಟ್ಬಿಟ್ಟು ಮೇಲಿಂದ ಹೆಂಚಿಂದೆಲ್ಲ ಧೂಳು ಕೆಳಗೆ ಬರೋದು, ಕಸ ಹೊಡೆದು ಒರೆಸಿ ಮತ್ತು ಬಾಕ್ಸ್ಗಳು ತೊಳೆದಿಟ್ಟಿದ್ರೆ ಮುಗಿದೋಗಿತ್ತು. ಈ ರೀತಿ ಕಬೋರ್ಡ್ಗಳನ್ನ ಮಾಡಿಸ್ಕೊಂಡು ಯಪ್ಪಾ, ಇದರೊಳಗಡೆ ನೀರು ಜಾಸ್ತಿ ಹಾಕೋಂಗಿಲ್ಲ, ಏನಾರು ಆಗುತ್ತೆ ಅಂತ. ಶೀತ ಆದರೆ ಸಾಕು ಗೆದ್ದಲು ಬರುತ್ತೆ. ಮತ್ತು ಇಲ್ಲಿ ಈ ಥರದ ಅಡುಗೆ ಮನೇಲಿ ನಾವು ಐಟಮ್ಗಳನ್ನ ಕಾಪಾಡೋದೇ ಕಷ್ಟ. ಗಾಳಿ ಬೆಳಕು ಆಡ್ದಲೇ ಇದ್ದರೆ ಬೇಗ ದಿನಸಿ ಸಾಮಾನುಗಳು ಎಲ್ಲ ಹುಳು ಆಗುತ್ತೆ. ಅಂದರೆ ಹಪ್ಪಳ, ಮಾವಿನಕಾಯಿ ಈ ಥರದ್ದೆಲ್ಲ ಜಾಸ್ತಿ ದಿನ ವರ್ಷದಿಂದ ವರ್ಷದವರೆಗೂ ಏನೂ ಆಗ್ತಿರಲಿಲ್ಲ ಹೆಂಚಿನ ಮನೇಲಿ. ಆದರೆ ಈ ಥರದ ಮನೆಗಳಲ್ಲಿ ಬೇಗನೆ ಎಲ್ಲದೂ ಕೂಡ ಹಾಳಾಗುತ್ತೆ. ಯಾಕಂತಂದರೆ ಗಾಳಿ ಆಡೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಇದನ್ನು ಜಾಸ್ತಿ ನೀರು ಹಾಕು ಕೂಡ ಒರೆಸೋಂಗಿಲ್ಲ. ಯಾಕಂತಂದರೆ ಶೀತ ಬಂದು ಅಲ್ಲೆಲ್ಲ ತೇವ ಆಗಿ ಹುಡ್ಡ ಹಾಳಾಗುತ್ತೆ. ಈ ರೀತಿ ಮೇಲ್ಗಡೆನೆಲ್ಲ ಒಣಬಟ್ಟೆಲಿ ನೀಟಾಗಿ ಅಂದರೆ ಕ್ಲೀನಾಗಿ ಇರ್ತಕ್ಕಂಥ ಬಟ್ಟೆಲೇ ಒರೆಸ್ಬೇಕು. ಅದಕ್ಕೋಸ್ಕರ ಹೇಳಿದೆ, ಎಷ್ಟು ಅನುಕೂಲ ಇರುತ್ತೋ ಅಷ್ಟೇ ಲಾಭ ಇದ್ದಿತ್ತವ, ಒಂದು ಸ್ವಲ್ಪ ಎಫೆಕ್ಟ್ ಇದ್ದೇ ಇರುತ್ತೆ. ಅಂದರೆ ಈಗ ದುಡ್ಡು ಇನ್ವೆಸ್ಟ್ಮೆಂಟ್ ಅಂತೂ ಆಗೋಗಿದೆ, ಅದನ್ನು ಕಾಪಾಡೋದಂತೂ ತುಂಬ ಕಷ್ಟ. ಹೆಂಚಿನ ಮನೆಗಳಲ್ಲಿ ಆಗಲ್ಲ. ಒಂದು ಹಲಿಗೆ ಇಕ್ಕಿ ಅದ್ರ ಮೇಲೆ ಡಬ್ಬುಗಳ್ನ ಇಟ್ಟಿದ್ರೆ ಅವನ್ನೇ ನಾವೇನು ನಮ್ಮಮ್ಮವರೆಲ್ಲ ಕ್ಲೀನ್ ಮಾಡಿದ ದಿವಸ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಸಲ ನಿಂತ್ಕೊಂಡು ನೋಡಿವು ಅದನ್ನೇ ಹೇಗಿದೆ ನಾವು ಜೋಡಿಸಿರೋದು ಅಂತ ದಿನಕ್ಕೊಂದು ಜೋಡಿಸ್ತಾ ಇದ್ದು. ಫೈನಲಿ ಅಡುಗೆ ಮನೆ ಮೇಲ್ಗಡೆ ಕಬೋರ್ಡು ಅಂದರೆ ದೊಡ್ಡ ದೊಡ್ಡ ಪಾತ್ರೆ ಇಟ್ಟಿರ್ತಕ್ಕಂಥ ಕಬೋರ್ಡು ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ನೀಟಾಗಿ ಅವನ್ನ ಒರೆಸಿ ಎತ್ತಿಟ್ಟಿದ್ದೀನಿ. ಇನ್ನು ಕೆಳಗಡೆ ರೌಂಡ್ ಇದೆ, ಫುಲ್ ಕೆಳಗಡೆ ರೌಂಡನ್ನು ನಾನು ಇವತ್ತು ತೆಗಿಯೋದಿಲ್ಲ.
ಈ ವೈಟ್ ಹೆಂಗೆ ಅಂದ್ರೆ ನೋಡು, ಒರೆಸಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಒರೆಸಿದ್ರೆ ತೀರಾ ಖರಾಬಾಗಿ ಕಾಣುತ್ತೆ.
ಸ್ವಲ್ಪ ಅಡುಗೆ ಮನೆ ಸ್ಟೌವಿಂದ ಮೇಲ್ಗಡೆ ಇಟ್ಟಿರ್ತಕ್ಕಂಥ ಡಬ್ಬಗಳನ್ನ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಎಲ್ಲ ಒಂದೇ ದಿನ ಆದರೆ ತುಂಬ ಕಷ್ಟ ಆಗುತ್ತೆ. ಫೈನಲಿ ಇದಾಗುವಷ್ಟರಲ್ಲಿ ಮೇ ಬಿ 1, 1:30 ಆಗಿತ್ತು ಅಂತ ಅನಿಸುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಕ್ಲೀನಿಂಗ್ನ ಶುರು ಮಾಡಿದೆ. ಈ ರೀತಿಯಾಗಿ ಹೊಗೆ ಚಿಮಣಿ ಹತ್ರ ಅಲ್ಲಿರ್ತಕ್ಕಂಥ ಸೆಲ್ಫ್ ಮೇಲಿರ್ತಕ್ಕಂಥ ಬಾಕ್ಸ್ಗಳನ್ನೆಲ್ಲ ಕೆಳಗಿಟ್ಟು ಎಲ್ಲವನ್ನು ಕೂಡ ಸ್ಟೀಲ್ ಬಾಕ್ಸ್ಗಳನ್ನ ಒರೆಸಿ, ಅಂದರೆ ಖಾಲಿಯಾಗಿರೋನೆಲ್ಲ ನಾನು ಪಾತ್ರೆ ಬೆಳಗೋ ಹತ್ರ ಹಾಕಿ, ಅದನ್ನು ಖಾಲಿ ಇಲ್ದವನ್ನೆಲ್ಲ ಮೇಲ್ಗಡೆನೇ ನೀಟಾಗಿ ಒರೆಸಿ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತೇಳಿ ಈ ರೀತಿ ಆ ಸೈಡಿಂದ ಕ್ಲೀನಿಂಗ್ನ ಶುರು ಮಾಡಿದೆ. ಎಲ್ಲರೂ ಕೂಡ ಹಬ್ಬ ಅಂತ ಅಂದರೆ ಖುಷಿ ಇರುತ್ತೆ, ಹಬ್ಬದ ಟೈಮಲ್ಲಿ ಖುಷಿ. ಈಗ ಬಟ್ಟೆಗಳು ತಗೊಬೇಕಾದ್ರೆ ಎಲ್ಲ ಅಯ್ಯೋ ಹಬ್ಬ ಬರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಬಟ್ಟೆ ತೊಗೊಳೋದು ಅಂತ ಅಂದ್ಕೊತೀವಿ. ಆದರೆ ಈ ಟೈಮಲ್ಲಿ ಸ್ವಲ್ಪ ಬೇಜಾರಾಗುತ್ತೆ. ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಈ ಕೆಲಸ ಇದ್ದೇ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದೊಂದು ಮನೇಲಿ ಗಂಡು ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಂದರೆ ಟೌನ್ಗಳಲ್ಲೆಲ್ಲ ಕೆಲಸದವ್ರನ್ನ ಕರ್ಕೊತಾರೆ. ಹಳ್ಳಿಗಳಲ್ಲಿ ಸ್ವಲ್ಪ ಇನ್ನೂ ಕೆಲಸದವರು ಅಂದರೆ ಮನೆ ಕ್ಲೀನಿಂಗಿಗೆ ಮನೆ ಒಳಗಡೆ ಕೆಲಸದವ್ರನ್ನ ಕರ್ಕೊತಾ ಇರೋದು ಕಡಿಮೆ. ನಿಧಾನವಾಗಾಗಲಿ ಅವರೇ ಆದಷ್ಟು ಕ್ಲೀನಿಂಗ್ನ ಮಾಡ್ತಾ ಇರ್ತಾರೆ. ಅದು ಒಂದು ದಿನ ಆಯಿತು, 2 ದಿನ ಆಯಿತು, ಈ ರೀತಿ ಮುಂಚೆನೇ ಶುರು ಮಾಡಿ ಈ ರೀತಿ ಫೈನಲಲ್ಲಿ ನಾನು ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಸ್ಟೌವು ಸೆಲ್ಫಿನ ಹತ್ರ ಅದನ್ನೂ ಒಂಚೂರು ನಿಮಗೆಲ್ಲದನ್ನು ನಾನು ವಿಡಿಯೋ ಮಾಡೋದು ಇದು ಕಷ್ಟ ಅಂತ ಹೇಳಿದ್ದೆ. ಆದಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಅಂದರೆ 1 ಅವರ್ಗೆ ಆಗ್ತಕ್ಕಂಥ ಕೆಲಸ 2 ಅವರ್ ಆಗುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ಈ ಒರೆಸೋದು ಎಲ್ಲ ಸ್ಟಾಪ್ ಮಾಡಿಬಿಟ್ಟು ವಿಡಿಯೋನ ಫೈನಲಿ ಫ್ರಿಡ್ಜ್ ಕೂಡ ರೆಡಿ ಆಯಿತು ನೋಡಿ. ಫ್ರಿಡ್ಜು ನಾನು ಒರೆಸೋದನ್ನೆಲ್ಲ ಅದನ್ನೆಲ್ಲ ಒಳಗಡೆ ಆಚೆ ತೆಗೆದುಬಿಟ್ಟು ಅಲ್ಲಿರ್ತಕ್ಕಂಥ ಸ್ಟೆಪ್ಗಳನ್ನೆಲ್ಲ ನಾನು ಆಚೆ ತೊಗೊಂಡೋಗಿ ನೀರಲ್ಲೇ ತೊಳೆದು ಬಿಸಿಲಲ್ಲಿಟ್ಟು ಒರೆಸಿ ಫೈನಲಿ ಎಲ್ಲ ರೆಡಿ ಮಾಡಿದೆ. ಫ್ರಿಡ್ಜು ಫ್ರೆಶ್ ಅನ್ನಿಸ್ತಾಯಿತ್ತು. ಸ್ವಲ್ಪ ಫ್ರಿಡ್ಜು ಅರ್ಜೆಂಟಲ್ಲಿ ತರಕಾರಿಗಳನ್ನ ತೊಗೊಳೋದು, ಹಾಗೆ ತುಂಬೋದು, ಕವರಲ್ಲೇ ಹಾಗೆ ಇಡೋದು, ಈ ರೀತಿಯಾಗಿ ಈ ಫ್ರಿಡ್ಜು ಚೆನ್ನಾಗಿ ಕಾಣೋದು ಕ್ಲೀನ್ ಮಾಡಿದ ದಿನನೇ ಅಂತೆಲ್ಲ ಹೇಳ್ಬೋದು. ಯಾಕಂತಂದರೆ ಇನ್ನೊಂದು 3-4 ದಿನ ಅಂತಂದರೆ ನಾನು ಅದೇ ಆರ್ಡ್ರಲ್ಲಿ ಜೋಡಿಸೋದು, ನಾನು ಸ್ವಲ್ಪ ಇಟ್ಟಿದ್ದ ಜಾಗಕ್ಕೆ ಇಡೋದು, ಅದು ಸ್ವಲ್ಪ ಅರ್ಜೆಂಟ್, ನಂದು ಆತ್ರ ಜಾಸ್ತಿ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಗಡಿಬಿಡಿ ಮಾಡ್ಕೊಳೋದಂತೂ ಖಂಡಿತ. ಫೈನಲಿ ಫ್ರಿಡ್ಜ್ ರೆಡಿ ಆಯಿತು ನೋಡಿ. ಇವತ್ತು ನಾನು ಕ್ರಿಕೆಟ್ ಆಡೋಕ್ಕೆ ಹೋಗಲಿಲ್ಲ ಅಂತ ಹೇಳಿ ಒಬ್ಬರು ಫೀಲ್ಡರ್ ಕಮ್ಮಿ ಆಗ್ತಾರೆ. ರೇಖಾನೂ ಕೂಡ ಇವತ್ತು ಬರಲಿಲ್ಲ. ಇವ್ರು 4 ಜನ ಇವತ್ತು ಕ್ರಿಕೆಟ್ ಆಡೋದು ಬಿಟ್ಟು ಆಟ ಯಾವ ಆಟ ಹೊಂಚ್ಕೊಂಡಿದ್ದಾರೆ ನೋಡಿ.
ಓತಾ ನಿಮ್ಮ ಮಾಮಂದ ಎಲ್ಲಿಗೆ ಹೋಗುತ್ತೆ? ಎಸ್ತ್ರ
ಹಿಂಗೆ
ಹೋಗ್ಲಿಲ್ವೇನ್ರಿ? ಜೋರಾಗಿ ಬೀಸ್ರಿ, ಕಲ್ಲೇ ಕಾಣಿಸಲ್ಲ ಕಂದನು, ಕಲ್ಲು ಕಾಣಿಸಲ್ಲ ವಿಡಿಯೋಕ್ಕೆ. ಇವನೋ ಎಲ್ಲಿ ದಿಕ್ಕ ಯಾಕೆ ಪಾಪ ಸೊಟ್ಟಿಗೆ ಸಿತಿಯಾ?
ನೋಡ್ದೆ ದಪ್ಪದ.
ಹಾ ಅಯ್ಯೋ ಧನು, ಯಾಕೆ ಅಷ್ಟು ಐಟ್ ಅಷ್ಟೇ?
ಶನಿವಾರ ಬಿಟ್ಟು ಹೋತಲ್ಲ.
ಓತಾ ಏ ಕಲ್ಲು ಕಾಣಿಸಲ್ಲ.
ಕೊಡ ಇಲ್ಲಿ ಮುಚ್ಚ. ಒಂದೇ ಹಿಡ್ಕೊಂಬ.
ತಡ್ರಿ ತಡ್ರಿ, ಕತ್ಲೆ. ಹ್ಞೂ ನಾನು ಬೀಸ್ರಿ.
ಕಾಣಿಸಲ್ಲ ಅಲ್ಗೆ ಹೋದ್ಮೇಲೆ.
ಇದ್ಯಾವ್ದಿದು?
ರಿಷು ರಿಷು ತೋರಿಸ್ರಿ, ರಿಷು ಎಸಿಯಮ್ಮ ಬುಲ್ಡ್ ಕೊಡ್ತಾನ್ರಿ ಹಿಂದ್ಲಿಂದವ. ಅಲ್ಲ, ನಿಮ್ಮ ದೊಡ್ಡಪ್ಪ ಮುಂದ್ ನಿಂತಿದ್ರೆ. ಎಲ್ಗೋತು? ಇವನ ಒಟ್ನಾಗ ಇರೋ ಕಲ್ಗಳೆಲ್ಲ ಖಾಲಿ ಮಾಡ್ರಿ. ಯಾವ ಆಟ ಹಂಚ್ಕೊಂಡ್ರು ಹೋತಾ?
ಇದಕ್ಕೆ ಇದಕ್ಕೆ ಇದಕ್ಕೆ
ಒಂದ್ ಏಮ್ ಇಕ್ಕೊಂಡು ಹೊಡೀರಿ. ಕಲ್ ತೋರ್ಸು ಇದನ್ನು ಹಿಂಗಂದ್ ಹಿಂಗ್ ತಾಂಡೆ ಬೀರು ಇಲ್ಲ.
ಸೊ ಗೈಸ್, ಇವಾಗ ನಾನು ನಿನ್ನ ಎಸಿದ್ದೀನಿ ನೋಡಿ.
ಕಾಣಿಸಲ್ಲ ಮಾತ್ರ ಅಲ್ಲಿ. ಸೊ ಗೈಸ್,
ಅಲ್ಲೋಡಲ್ಲಿ ಕಾಣಿಸ್ತು.
ಈ ವಿಡಿಯೋ ಕಾಣಿಸಲ್ಲ ಕಮ್ಮಗ.
ಇದು ಹೋಗಲ್ಲ.
ಆಟ ಅಂತಲೇ ಗೊತ್ತಾಗ್ತಾ ಇಲ್ಲ ಇದು. ಏನ್ ಆಟ ಏನ್ ಹೇಳು? ಹೌದಾ? ಡೈರೆಕ್ಟ್ ಪೋಲ್ ಹೊಡಿಬೇಕಾ? ಅಲ್ಲ, ನೆಲದಾಗ ಬಿದ್ದಿರೋದ್ಕಲ್ಲ. ಇದನ್ನು ನೀನು ಹೊಡಿಯ, ಯಾವ್ದು ಹೊಡಿಯೋದು? ಊಫ್. ಈ ಕಲ್ಲೆಸ್ತಿದ್ದಾತು ಈ ವಾಟ. ಹೆಂಗ್ ಟೈಮ್ ಪಾಸ್ ಮಾಡೋದು ಅಂತ. ಹೊಡಿದ ನರೀಶು. ಅಯ್ಯೋ ಮಿಸ್. ನಿಮ್ಮ ಮಾಮ ಹೊಡಿತಾ? ಒಂದೇ ಒಂದ್ ಕಡ್ಡಿ.
ಎಲ್ಲ ಸ್ವಲ್ಪ ಸ್ವಲ್ಪದಲ್ಲಿ ಮಿಸ್ ಆಗ್ತದೆ.
ಒಟ್ನಾಗ ಏನೋ ಒಂದು ಗೇಮು, ಟೈಮ್ ಪಾಸ್.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ನಾಳೆ ಇನ್ನೊಂದು cleaning ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Take care, bye.